ಶಿವಮೊಗ್ಗದಲ್ಲಿ ಹೋಳಿ ಸಂಭ್ರಮ ಮನೆ ಮಾಡಿದೆ. ಹಿಂದೂ ಕೇಸರ ಅಲಂಕಾರ ಸಮಿತಿ ವತಿಯಿಂದ ಶಿವಮೊಗ್ಗದ ಗೋಪಿ ವೃತ್ತದಲ್ಲಿ ಡಿಜೆ ಹಾಗೆ Rain Dance ಅನ್ನು ಆಯೋಜನೆ ಮಾಡಲಾಗಿದೆ. ಈಗಾಗಲೇ ನೋಡ್ತಾ ಇರಬಹುದು, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಕಷ್ಟು ಜನ ಯುವಕ ಯುವತಿಯರು, ಮಹಿಳೆಯರು ಎಲ್ಲರೂ ಕೂಡ ಬಂದು ಒಂದು ಆ ಡಿಜೆ ಆ ಹೋಳಿ ಸಂಭ್ರಮವನ್ನ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಸುಮಾರು ನಾವು ಈಗ ಆಲ್ರೆಡಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, Rain Dance ಕೂಡ ಆರಂಭ ಆಗಿದೆ. ಇಷ್ಟು ಅದ್ಭುತವಾಗಿ ಇವತ್ತು ಶಿವಮೊಗ್ಗ ಹಿಂದೂ ಕೇಸರಿ ಅಲಂಕಾರ ಸಮಿತಿ ವತಿಯಿಂದ ಆಯೋಜನೆ ಮಾಡಂತ ಕಾರ್ಯಕ್ರಮ. ಕಳೆದ ವರ್ಷನೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಆ ಭಾಗವಹಿಸಿದ್ರು. ಈ ಸಲನೂ ಕೂಡ ಸಾಕಷ್ಟು ಜನ ಈ ಸುಡು ಬಿಸಿಲನ್ನು ಕೂಡ ಲೆಕ್ಕಿಸದೆ ಈ ಒಂದು ಹೋಳಿ ಸಂಭ್ರಮದಲ್ಲಿ ಎಲ್ಲ ನಮ್ಮ ಆ ಶಿವಮೊಗ್ಗ ಜನತೆ ಸಂತೋಷದಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಸಾಲದಕ್ಕೆ ಇದು ವೀಕೆಂಡ್ ಬೇರೆ ಆಗಿರೋದ್ರಿಂದ ಸಾಕಷ್ಟು ಜನ ಬಂದಿದ್ದಾರೆ. ಶಿವಮೊಗ್ಗ ಇವತ್ತು ಹೋಳಿ ಹಬ್ಬದ ಸಂಭ್ರಮದಲ್ಲಿರುವಂತಹ ಮಹಿಳೆಯರು ನಮ್ಮ ಜೊತೆಯಲ್ಲಿದ್ದಾರೆ. ಹೇಗೆ ಹೋಳಿನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಕೇಳೋಣ. ಹಾಯ್ ಎಲ್ಲರಿಗೂ ಹ್ಯಾಪಿ ಹೋಲಿ. ಸೊ ಹೇಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಹೋಳಿನ?
ಮೇಡಮ್, ತುಂಬಾ ಖುಷಿ ಆಗ್ತಾ ಇದೆ. ಈ ತರ ಸೆಲೆಬ್ರೇಷನ್ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಮ್ಮ ಮ್ಯಾಮ್ ಕಡೆಯಿಂದ ತುಂಬಾ ಜೋರಾಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಮೇಡಮ್ ಜೊತೆಗೆ ಬಂದು ಇನ್ನೂ ಹೋಳಿ ಹಬ್ಬ ಎಂಜಾಯ್ ಮಾಡ್ತಾ ಇದೀವಿ. ನಮ್ಮ ಮೇಡಮ್ thanks ಹೇಳ್ಬೇಕು ನಾವು. ನಾನ್ ಫಸ್ಟ್ ಟೈಮ್ ಈ ಸರ್ಕಲ್ ಫಸ್ಟ್ ಟೈಮ್ ಬಂದಿರೋದು. ಯಾರು ಅರೇಂಜ್ ಮಾಡಿದಾರೆ ಅಂದ್ರೆ ಸೂಪರ್ ಆಗಿ ಅರೇಂಜ್ ಮಾಡಿದ್ದಾರೆ. Thank you so much. Happy Holi.
ನಾವು ಫಸ್ಟ್ ಟೈಮ್ ಬಂದಿರೋದು ನಮ್ಮ ಮೇಡಮ್ ಜೊತೆಗೆ. ನಮ್ಮ ಮೇಡಮಿಗೆ thanks, ಮತ್ತೆ ಇಲ್ಲಿ ಅರೇಂಜ್ ಮಾಡಿರೋರಿಗೆ ಎಲ್ಲರಿಗೂ thanks. Thank you.
S, ನೋಡೋದ್ರಲ್ಲ, ಇಡೀ ನಮ್ಮ ಶಿವಮೊಗ್ಗ ಜನತೆ ಇವತ್ತು ಹೋಳಿಯ ಸಂಭ್ರಮದಲ್ಲಿದ್ದಾರೆ. ಸೊ ಮತ್ತಷ್ಟು ಅಪ್ಡೇಟ್ಸ್ ಗಳನ್ನ ಸಿ ನ್ಯೂಸ್ ನಲ್ಲಿ ಕೊಡ್ತಾ ಇರ್ತೀನಿ. ನಾನು ಚೈತ್ರಾ ಸಜ್ಜನ್, ಇದು ನಿಮ್ಮ CNEWS TV.